ಅಂಗೈ ಮೇಲೆ ಬರೆದು ತೋರಿಸ್ತಕ್ಕಂಥದ್ದು. ಭಕ್ತರಿಗೆ ಬಂದಂತ ಏನು ಸಮಸ್ಯೆ ಆಗ್ತಾ ಇದೆ ಮತ್ತು ಅದನ್ನ ಬರೆದು ಇಂತಿಷ್ಟು ದಿನಮಾನಗಳಲ್ಲೇ ನಿನಗಿಂಥ ಸಮಸ್ಯೆ ಆಗಿದೆಪ್ಪ, ಇಂಥದ್ನೇ ನಿವಾರಣೆ ಮಾಡ್ಕೋಬೇಕು ನೀನು ಅನ್ನುವಂಥ ಒಂದು ನೀಟಾಗಿ ಅಂಗೈ ಮೇಲೆ ಬರೆದು ತೋರಿಸ್ತಕ್ಕಂಥ ಒಂದು ಮಹಾಪ್ರತೀತಿ ಸಾವಿರಾರು ಜನಕ್ಕೆ ಅಂಗೈ ಮೇಲೆ ಬರೆದು ತೋರಿಸಿದಾಳೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ನಮಸ್ಕಾರ ಗುರುಗಳೇ.
ಶರಣಾರ್ಥಿಮ್ಮ.
ಇಲ್ಲಿ ಅಮ್ಮನವರು ಬರವಣಿಗೆ ಮೂಲಕ ವೀಕ್ಷಕರಿಗೆ ಎಲ್ಲ ಪರಿಹಾರನ ನೀಗಿಸ್ತಿದ್ದಾರೆ. ಸೊ ಅದು ಯಾವ ತರ ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀರಾ?
ನೋಡಿಮ್ಮ, ಇಲ್ಲಿ ಬರವಣಿಗೆ ಒಳಗೆ ಅನೇಕ ದೇವಾಲಯಗಳಲ್ಲಿ ಅನೇಕ ರೀತಿಯಾದಂತಹ ದೇವಿ ಬರವಣಿಗೆಗಳು ಪ್ರಸಿದ್ಧಿ ಉಂಟು. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿಯೂ ಸಹ ಬರವಣಿಗೆ ಪ್ರಸಿದ್ಧಿ. ಹೇಗೆ ಅಂತಂದರೆ ಅಂಗೈ ಮೇಲೆ ಬರೆದು ತೋರಿಸ್ತಕ್ಕಂಥದ್ದು. ಅವರು ಏನಕ್ಕೆ ಸಮಸ್ಯೆ ಬಂದಿದ್ದಾರೆ, ಅವ್ರಿಗೇನು ಭಕ್ತರಿಗೆ ಬಂದಂಥ ಏನು ಸಮಸ್ಯೆ ಆಗ್ತಾ ಇದೆ ಮತ್ತು ಅದನ್ನು ಬರೆದು ಇಂತಿಷ್ಟು ದಿನಮಾನಗಳಲ್ಲೇ ನಿನಗಿಂಥ ಸಮಸ್ಯೆ ಆಗಿದೆಪ್ಪ, ಇಂಥದ್ನೇ ನಿವಾರಣೆ ಮಾಡ್ಕೋಬೇಕು ನೀನು ಅನ್ನುವಂಥ ಒಂದು ನೀಟಾಗಿ ಅಂಗೈ ಮೇಲೆ ಬರೆದು ತೋರಿಸ್ತಕ್ಕಂಥ ಒಂದು ಮಹಾಪ್ರತೀತಿ ಸಾವಿರಾರು ಜನಕ್ಕೆ ಅಂಗೈ ಮೇಲೆ ಬರೆದು ತೋರಿಸಿದಾಳೆ. ಎಲ್ಲದೂ ಕೂಡ ಇಲ್ಲಿ ಉದಾಹರಣೆ ಸಮೇತವಾಗಿ ನಿಮ್ಮ ಮುಂದೆ ಅದು ಇದೆ.
ಗುರುಗಳೇ, ಅಮ್ಮನವರ ಬರವಣಿಗೆ ಯಾವ್ಯಾವ ದಿನಗಳಲ್ಲಿ ಇರುತ್ತೆ?
ವಿಶೇಷವಾಗಿ ಭಾನುವಾರದ ದಿವಸ ಅಮ್ಮನವರು ಅಂಗೈ ಬರವಣಿಗೆ ಇರ್ತದೆ. ಆ ಅಂಗೈ ಬರವಣಿಗೆ ಒಳಗೆ ಇಲ್ಲಿ ಯಾಕೆಂದರೆ ಎಲ್ಲ ಮನುಷ್ಯನೂ ಕೂಡ ತನ್ನ ಕಾಯಕ ಹೊಟ್ಟೆಪಾಡಿಗಾಗಿ ಕಾಯಕಕ್ಕೆ ಹೋಗಬೇಕು, ಕೆಲಸ ಕಾರ್ಯಗಳಿಗೆ ಹೋಗಬೇಕು. ಇತರೆ ದಿನಮಾನಗಳಲ್ಲಿ ಅಷ್ಟೊಂದು ಸಲೀಸಾಗಿರಲ್ಲ. ಭಾನುವಾರದ ದಿವಸ ಏನಪ್ಪ ವಿಶೇಷ ಅಂದರೆ ಬಗೆಹರಿಸಿಕೊಳ್ಳುವಂತಹ ಮಹಾ ರವಿವಾರವಾಗಿರೋದ್ರಿಂದ ಬರವಣಿಗೆ ಮತ್ತು ಸಮಸ್ಯೆ ನಿವಾರಣೆ ಎರಡೂ ಕೂಡ ಒಂದೇ ದಿನ ಆಗೋದ್ರಿಂದ ಭಾನುವಾರ ದಿವಸ ಬರವಣಿಗೆ ವಿಶೇಷ ಇರುತ್ತೆ. ಮತ್ತು ಮಂಗಳವಾರವೂ ಕೂಡ ಅಮ್ಮನವರ ಬರವಣಿಗೆ ಇರುತ್ತೆ. ಶುಕ್ರವಾರ ಮಾತ್ರ ತಾಳೆಗರಿ ಶಾಸ್ತ್ರ ಈ ಕ್ಷೇತ್ರದಲ್ಲಿ ಲಭ್ಯ ಇರುತ್ತೆ.
ಗುರುಗಳೇ, ಇಲ್ಲಿ ಭಕ್ತರು ಯಾವ್ಯಾವ ಸಮಸ್ಯೆ ಹೇಳ್ಕೊಂಡು ಬರ್ತಾರೆ ನಿಮ್ಮ ಹತ್ರ?
ಮನುಷ್ಯ ಹುಟ್ಟಿದ ಮೇಲೆ ಮೂಗು ಇರತಕ್ಕ ನೆಗಡೆ ಹೆಂಗ್ ತಪ್ಪಲ್ವೋ ಅದೇ ರೀತಿ ಮನುಷ್ಯ ಹುಟ್ಟಿನಿಂದ ಸಾಯೋ ತನಕ ಸಮಸ್ಯೆಗಳು ಅನ್ನುವಂಥದ್ದು ತಪ್ಪೋದೇ ಇಲ್ಲ. ಇದನ್ನು ಸರ್ ಮಾಡ್ಕೊಂಡ್ರೆ ಅದು ರೆಡಿ ಇರುತ್ತೆ, ಅದನ್ನು ಸರ್ ಮಾಡ್ಕೊಂಡ್ರೆ ಇದು ರೆಡಿ ಇರುತ್ತೆ. ಅದರೊಳಗೆ ಆಯ್ಕೆಯ ಸಮಸ್ಯೆ, ಮೊದಲನೇ ಸಮಸ್ಯೆ ಯಾವುದಪ್ಪ ಅಂದರೆ ಹಣಕಾಸಿನ ಸಮಸ್ಯೆ, ಎರಡು ಉದ್ಯೋಗದ್ದು, ಮೂರನೇ ವಿದ್ಯಾಭ್ಯಾಸದ್ದು, ನಾಲ್ಕನೇ ವಿಚಾರ ಹೆಣ್ಮಕ್ಳಿಗೆ ಸಂಬಂಧಪಟ್ಟಾದಂಥದ್ದು, ಐದನೇದು ಈ ಭೂಮಿ ವ್ಯವಹಾರಗಳಿಗೆ ಸಂಬಂಧಪಟ್ಟಾದಂಥದ್ದು, ವ್ಯಾಪಾರ ವ್ಯವಹಾರಗಳು, ಕೋರ್ಟು ಕಚೇರಿಗಳು, ಮತ್ತು ನಾನಾ ರೀತಿಯಾದಂತಹ ದೇವಸ್ಥಾನಗಳಿಗೆ ಸಂಬಂಧಪಟ್ಟಾದಂತಹ ವಿಚಾರಗಳು, ಮತ್ತು ಆರೋಗ್ಯದ ಸಮಸ್ಯೆ, ಮತ್ತು ಅನುಭವಿಸಬಾರದಂತಹ ನೋವು, ವಾಮಾಚಾರಿಕವಾದಂತಹ ಸಮಸ್ಯೆಗಳು, ಭೂತ ಪ್ರೇತ ದೆವ್ವ ಪೀಡೆ ಪಿಶಾಚಿಗಳು ಆದಂತಹ ಸಮಸ್ಯೆಗಳು, ಮತ್ತು ಹಿಂದಿರುಗಿಸುವಂತಹ ನಮ್ಗೆ ಎಷ್ಟು ಕಾಟ ಕೊಡ್ತಾವ್ರೆ ಸ್ವಾಮಿ, ತಡ್ಕೊಳಕ್ಕಾಗ್ತಾ ಇಲ್ಲ, ನಾವು ಏನಾರು ಒಂದು ಸ್ತಂಭನೆ ಮಾಡ್ಕೋಬೇಕು ಅನ್ನುವಂಥ ವಿಚಾರ, ಸ್ತಂಭನೆ ಶತ್ರು ಸ್ತಂಭನವನ್ನು ಮಾಡ್ಕೊಳ್ಳುವಂಥವ್ರು ಈ ಕ್ಷೇತ್ರಕ್ಕೆ ಸಹಸ್ರ ರೂಪಾದಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ.
ಗುರುಗಳೇ, ಇಲ್ಲಿ ಬಂದು ಪರಿಹಾರ ಆಗಿರೋ ಅಂತ ಭಕ್ತಾದಿಗಳ ಮಾತನ್ನ ಕೇಳಿರ್ತೀವಿ, ನಾವು ಕೂಡ ಕೇಳಿದೀವಿ. ಉದಾಹರಣೆಗೆ ನಾನು ಕೂಡ ಬಂದೆ, ಬೆಳಗ್ಗೆನೆ ಬಂದೆ, ಸೊ ಕೇಳಿದೀನಿ ಕೂಡ. ಒಂದೆರಡು ಅದ್ರ ಬಗ್ಗೆ ಉದಾಹರಣೆಗಳನ್ನ ಹೇಳ್ತೀರಾ?
ನೋಡಿ, ಇಲ್ಲಿ ಕೋರ್ಟು ಕಚೇರಿ ವಿಚಾರಗಳಲ್ಲಿ ವಿಚಾರಗಳು ಬಂದಾಗ ಅಮ್ಮನವರು ಇಷ್ಟು ವಾರಕ್ಕೆ ನಾನು ಬಗೆಹರಿಸಿಕೊಡ್ತೀನಿ ಅನ್ನೋವಂಥದ್ದನ್ನು ಅಂಗೈ ಬರೆದು ತೋರಿಸಿರ್ತಕ್ಕಂಥದ್ದು ಒಂದು. ಇಲ್ಲಿಗೆ 5 ವಾರ 9 ವಾರ ನಡ್ಕೊಳಕ್ಕೆ ಹೇಳಿರ್ತಕ್ಕಂಥದ್ದು. ಆ 9 ವಾರ 5 ವಾರದೊಳಗೆ ಅವ್ರಿಗೆ ಕ್ಲಿಯರ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು ತುಂಬ ಉದಾಹರಣೆಗಳು ಇರತಕ್ಕಂಥದ್ದು. ಮತ್ತು ಆರೋಗ್ಯದ ವಿಚಾರದಲ್ಲಿ ಮಾತ್ರ ನಮ್ಮ ತಾಯಿ ಎತ್ತಿದ ಕೈ, ಇವತ್ತು ಆರೋಗ್ಯದಿಂದ ಸಮಸ್ಯೆಯಲ್ಲಿ ಬಂದವನೇ ಅವನ್ನ ಎತ್ಕೊಂಡು ತಗೊಂಬಂದು ಇಲ್ಲಿಗೆ ಹಾಕಿರು ಅಂತಂದರೆ ಮುಂದಿನ ವಾರ ಅವ್ನು ನಡ್ಕೊಂಡು ಓಡಾಡ್ದ. ಮತ್ತು ಚರ್ಮ ವ್ಯಾಧಿ ವಿಚಾರದೊಳಗೂ ಅಷ್ಟೇ, ಅವಳದೊಂದು ಪ್ರಸಾದ ಹಚ್ಚಿರ್ ಸಾಕು, ಆ ಪ್ರಸಾದ ಎಂಥ ಚರ್ಮ ವ್ಯಾಧಿ ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಹೀಗೆ ಅನೇಕ ಎಷ್ಟು ಉದಾಹರಣೆ ಕೊಟ್ಟರು ಕೂಡ ಸಾಕಾಗಲ್ಲ. ಸಹಸ್ರೋಪಾದಿಯಲ್ಲಿ ಭಕ್ತರುಗಳು ನಿವಾರಣೆ ಮಾಡ್ಕೊಂಡಿರ್ತಕ್ಕಂಥ ಭಕ್ತರುಗಳು ಸಹಸ್ರೋಪಾದಿಯಲ್ಲಿದ್ದಾರೆ. ಅವರೆಲ್ಲರನ್ನೂ ಕೂಡ ಕರೆಸಿ ಮಾತಾಡ್ಸೋಕ್ಕಾಗದಿದ್ರು ಒಂದು 100 ಜನನ್ನಾರು ಕೂಡ ಕರೆಸಿ ಮಾತಾಡಿಸುವಂಥ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ.
ಬರುವಂತ ಭಕ್ತರಿಗೆ ಏನ್ ಹೇಳ್ತೀರಾ ಗುರುಗಳೇ?
ನೋಡಿ, ನಮ್ಮ ಕ್ಷೇತ್ರದಲ್ಲಿ ವೀರಭದ್ರಸ್ವಾಮಿ ಭದ್ರಕಾಳಮ್ಮನವರು ವಿಶೇಷವಾಗಿ ವಿಧಿಗಂಡ ವಿಲಾಸಕ್ಕೆ ಪುಂಡ ತನಗೊಲಿಯದೆ ಮೀರಿದ ನಡೆದವರ ಗಂಡ ಅನ್ನುವಂಥ ವಿಚಾರ. ಯಾರು ವಿಧಿಗೆ ಸವಾಲಾಕಿ ಅವರು ಅನುಭವಿಸಬಾರದ ನೋವುಗಳನ್ನು ಅನುಭವಿಸ್ತಾ ಇದ್ದೀರಿ, ನಮ್ಮ ಕೈಲಿ ಯಾವ ಕ್ಷೇತ್ರಕ್ಕೆ ಹೋದು ಸರಿಯಾಗಲಿಲ್ಲ, ಯಾವ ಗುರುಗಳಿಗೋದು ಸರಿಯಾಗಲಿಲ್ಲ, ಮಾಂತ್ರಿಕರನ್ನ ಹಿಡಿದು ಸರಿಯಾಗಲಿಲ್ಲ, ಹಾಗೆ ಹೀಗೆ ಎಲ್ಲದನ್ನು ಸೋತ್ಬಿಟ್ಟಿದ್ದೀವಿ ಅನ್ನೋ ಅಂಥವ್ರು ಯಾರೇ ಇದ್ದರೂ ಕೂಡ ವಿಧಿಗಂಡ ವಿಲಾಸಕ್ಕೆ ಪುಂಡನಾಗಿರುವ ವೀರಭದ್ರ ಸ್ವಾಮಿ ನೆಲೆಗೊಂಡವರೇ, ಮತ್ತೆ ತಾಯಿ ಭದ್ರಕಾಳಮ್ಮನವ್ರನ್ನ ನೆಲೆಗೊಂಡವ್ರೆ. ಎಂಥ ಸಮಸ್ಯೆನಾರು ಆಗಲಿ ಆ ಸಮಸ್ಯೆಯನ್ನು ಕ್ಲಿಯರ್ ಮಾಡಿ ಬದುಕಕ್ಕೆ ಅವಕಾಶವನ್ನು ಕೊಡುವಂತಹ ಎಲ್ಲ ಸಾಧ್ಯತೆಗಳನ್ನು, ಎಲ್ಲ ಕಾರ್ಯವನ್ನು ತಾಯಿ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮನು ಮಾಡ್ತಾ ಇದ್ದಾರೆ. ನಿಮ್ಗೆ ಎಂಥ ಸಮಸ್ಯೆ ಹುಡುಗರ ಇರಲಿ, ಇಲ್ಲೇನು 50,000 ಲಕ್ಷಗಟ್ಟಲೆ ನಾವು ಖರ್ಚು ಮಾಡಿಸಲ್ಲ. ಆ ತಾಯಿಯ ಏನು ಒಂದು ಸೇವೆ ಇರುತ್ತೆ, ಆ ಸೇವೆಯ ಏನು ಖರ್ಚು ಬರುತ್ತೆ ಅಷ್ಟು ಮಾತ್ರ ನೀವು ಖರ್ಚು ಮಾಡ್ಕೋಬೇಕು. ಅಷ್ಟೇ ಬಿಟ್ಟರೆ ಇಲ್ಲಿ ಯಾವುದು ಆ ರೀತಿಯಾದಂತಹ ಒಂದು ದೊಡ್ಡ ದೊಡ್ಡ ಹಣಕಾಸನ್ನು ಖರ್ಚು ಮಾಡಿ ನಿವಾರಣೆ ಮಾಡುವಂಥದ್ದಿಲ್ಲ. ಇದು ಎಲ್ಲದಕ್ಕೂ ಒಂದೇ ಉತ್ತರ, ವೀರಭದ್ರ ಸ್ವಾಮಿ ಭದ್ರಕಾಳಮ್ಮನವರೇ ನಿಮ್ಗೆಲ್ಲದಕ್ಕೂ ಉತ್ತರವನ್ನು ಕೊಡ್ತಕ್ಕಂಥದ್ದು, ಸಮಸ್ಯೆಗಳ ನಿವಾರಣೆ ಮಾಡ್ತಕ್ಕಂಥದ್ದು. ನಿಮ್ಗೆ ಆರೋಗ್ಯದಲ್ಲ ಇರಲಿ, ವ್ಯಾಪಾರ ವ್ಯವಹಾರ, ಕೋರ್ಟು ಕಚೇರಿ, ಎಂಥ ವಿಚಾರ ಇರಲಿ, ಬನ್ನಿ ರಡ್ ಮಾಡ್ತಾರೆ. ಒಳ್ಳೆಯದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.